Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಹೊಸ ಲುಕ್ಕಲ್ಲಿ, ಅಂದರೆ ಹೊಸ ಬ್ಯಾಕ್ಗ್ರೌಂಡಲ್ಲಿ ನಿಮ್ಗೆ ಹೊಸ ಒಂದು ವಿಷಯನ ಹೇಳೋಣ ಅಂತ ಇವತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ತುಂಬ ರಿಕ್ವೆಸ್ಟೆಡ್ ವಿಡಿಯೋ, ತುಂಬ ಜನ ಫಾ ತುಂಬ ಜನ ನನಗೆ ಫಾಲೋವರ್ಸ್ ಆಗಿದ್ದು ಇದೇ ವಿಡಿಯೋಯಿಂದ, ಹಾಗೆ ತುಂಬ ವ್ಯೂಸ್ ಬಂದಿರೋದು ನನ್ನ ಚಾನಲಲ್ಲಿ ಇದೇ ವಿಡಿಯೋಯಿಂದ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಕೇಳಿರೋ ಕಮೆಂಟ್ಗಳಿಗೆ ನಾನು ಈ ವಿಡಿಯೋ ಮೂಲಕ ಆನ್ಸರ್ ಮಾಡೋಣ ಅಂತೇಳಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಂ, ಫಸ್ಟ್ ನಾನಿವಾಗ ಆ ವಿಡಿಯೋನ ಓಪನ್ ಮಾಡ್ತೀನಿ. ಯಾವ ವಿಡಿಯೋ ಅಂತ ನಿಮಗೆ ಹೇಳ್ತೀನಿ ರೀ. ನನ್ನ ಪ್ರೊಫೈಲ್ನಲ್ಲಿ P C O D ಬಗ್ಗೆ ನಾನು ವೀಡಿಯೋಸ್ ಮಾಡಿದ್ದೆ. ಅದರಲ್ಲಿ ನನಗೆ ಮೋಸ್ಟ್ ರಿಕ್ವೆಸ್ಟೆಡ್ ತುಂಬ ಕ್ವಶನ್ಸ್ಗಳು ಬಂದಿದೆ. ಹಾಗೆ ನಾನು ಕಮೆಂಟ್ ಓದ್ತಾ ಹೋಗ್ತೀನಿ, ಏನಂತ ಹೇಳ್ಕೊಂಡಿದ್ದೀನಿ. ಇದರಲ್ಲಿ ನನಗೆ ಎಷ್ಟು ಕಮೆಂಟ್ಸ್ ಬಂದಿದೆ ಅಂದರೆ ಟೋಟಲ್ ಬಂದು ಟೂ ಫಾರ್ಟಿ ಫೈವ್ ಕಮೆಂಟ್ಸ್ ಬಂದಿದೆ. ತುಂಬಾ ಇದ್ರ ಬಗ್ಗೆ ಕಮೆಂಟ್ಸ್ಗಳು ಬರ್ತಿದೆ. ಸೊ ಅದಕ್ಕೋಸ್ಕರ ಇದು ಬಂದು ಫಿಫ್ಟಿ ನೈನ್ ಕೆ ವ್ಯೂಸ್ ಸಿಕ್ಕಿದೆ. Thank you so much ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ. ಮತ್ತು ಒನ್ ಕೆ ಲೈಕ್ಸ್ ಬಂದಿದೆ. Thank you so much. One K likes ಯಾರೆಲ್ಲ ನನಗೆ ಲೈಕ್ ಕೊಟ್ಟಿದ್ದೀರಾ ಅವರಿಗೆ. ಮತ್ತೆ ಬನ್ನಿ ಸ್ಟಾರ್ಟ್ ಮಾಡೋಣ. ಇದರಲ್ಲಿರೋ ಒಂದೊಂದು ಕ್ವಶನ್ಗಳಿಗೆ ನಾನು ಆನ್ಸರ್ ಯಾವುದ್ಯಾವ್ದಕ್ಕೆ ಹೇಳ್ಬೋದು ಅದನ್ನು ಮಾತ್ರ ಹೇಳ್ತೀನಿ. ಬ್ಯಾಕ್ಗ್ರೌಂಡ್ ಸೌಂಡ್ ಬರ್ತದೆ. ಯಾವುದಕ್ಕೆಲ್ಲ ಆನ್ಸರ್ ಕೊಡ್ಬೋದು ಅದಕ್ಕೆ ನಾನಿವತ್ತು ನಿಮಗೆ ಆನ್ಸರ್ ಕೊಡ್ತೀನಿ, ಓಕೆನಾ? ಫಸ್ಟ್ ನಾನು ಓಪನ್ ಮಾಡಿದ ತಕ್ಷಣ ಒಂದು ಕ್ವಶನ್ ಬರ್ತಿದೆ. ನಾನು ಯಾವುದಕ್ಕೆ ಆನ್ಸರ್ ಮಾಡಬೇಕು ಅದಕ್ಕೆ ಮಾತ್ರ ಮಾಡ್ತೀನಿ. ಬಟ್ ಅಂದರೆ ಇನ್ನೊಂದು ಏನಂದರೆ ತುಂಬ ಎಷ್ಟೊಂದು ಕ್ವಶನ್ಗಳಿಗೆ ನನಗೆ ಗೊತ್ತಿಲ್ಲ ಆನ್ಸರು, ಅದಕ್ಕೋಸ್ಕರ, ಓಕೆನಾ? ನನಗೇನು ಗೊತ್ತಿದೆ ಅದನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ಗೈಸ್, ತಪ್ಪು ತಿಳ್ಕೊಬೇಡಿ. ಫಸ್ಟ್ ಕಮೆಂಟು, ಸೇಮ್ ಪ್ರಾಬ್ಲಮ್ ನಾನು ಅನುಭವಿಸಿರೋ ನೋವಿಗೆ ಅವಮಾನಕ್ಕೆ ಕೊನೆಯೇ ಇಲ್ಲ. ಹೌದು, ಮಕ್ಕಳಾಗಿಲ್ಲ ಅಂತ ಹೇಳಿದ್ರೆ ಪ್ರತಿಯೊಬ್ರಿಗೂ ಎಷ್ಟು ಯೋಚನೆ ಇರುತ್ತೆ. ಈಗಿನ ಜನ್ರೇಷನಲ್ಲಂತೂ ಫುಡ್ಡು ಅದು ಇದು ಪ್ರಾಬ್ಲಮ್ ಆಗಿ ಜಾಸ್ತಿ P C O D problem ಬರುತ್ತೆ ಎಲ್ರಿಗೂ. P C O D problem ಅಂದರೆ ಮಗುನೇ ಆಗಲ್ಲ ಅಂತ ಏನಿಲ್ಲ. ನಮ್ಮ ಲೈಫ್ ಸ್ಟೈಲ್ನ ಸ್ವಲ್ಪ ನಾವು ಚೇಂಜ್ ಮಾಡಿದ್ರೆ ಖಂಡಿತವಾಗ್ಲೂ ಮಗು ಆಗುತ್ತೆ, ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ. Don't worry, ನಿಮ್ಗೆ ಒಳ್ಳೇದಾಗುತ್ತೆ. ಆ್ಯಂಡ್ ಯಾವ ಹಾಸ್ಪಿಟಲ್ ನೇಮ್ ಹೇಳಿ ಪ್ಲೀಸ್, ನನಗೂ ಸೇಮ್ ಪ್ರಾಬ್ಲಮ್ ಸೆವೆನ್ ಇಯರ್ಸ್ ಆಯಿತು ಪ್ಲೀಸ್ ಅಂತ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಏನು ಗೊತ್ತಾ, ನಾನು ಹಾಸ್ಪಿಟ್ಲ್ ಬಗ್ಗೆ ಫುಲ್ ಡೀಟೇಲ್ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ಹಾಕ್ತೀನಿ. ನಾನು ಹೇಳಬೇಕು ಅಂದರೆ ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ಹಾಕಿದ್ದೆ, ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ಹಾಕ್ತೀನಿ. ಅದು ವುಮೆನ್ಸ್ ಹಾಸ್ಪಿಟಲ್ ಅಂತ.
Bangalore university you Ullal main road ಹತ್ರ ಇರೋ women's women's hospital, Sunita Sharma ಅಂತ ಡಾಕ್ಟರ್ ನೇಮು. ತುಂಬ ಫ್ರೆಂಡ್ಲಿ ಡಾಕ್ಟರು. ನೀವು ಯಾರ್ಯಾರೆಲ್ಲ ತೋರಿಸ್ಕೋಬೇಕು ಅಂತಿದ್ದೀರಾ ಪ್ಲೀಸ್ ಹೋಗಿ ತೋರಿಸ್ಕೊಳ್ಳಿ, ನಿಜವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಆ್ಯಂಡ್ ಅವ್ರು ಹೇಳೋದು ಮಾತುಗಳನ್ನ ಪೇಷನ್ಸ್ ಆಗಿ ಕೇಳಬೇಕು, ರೆಗ್ಯುಲರ್ ಆಗಿ ನೀವು ಅಲ್ಲೇ ಕ್ಲೀನ್ ಚೆಕಪ್ ಮಾಡಿಸ್ಕೊಬೇಕು. ಏನಂತ ಹೇಳಿದ್ರೆ ಒಬ್ಬೊಬ್ರಿಗೆ ನಂಬಿಕೆನೇ ಬರಲ್ಲ. ನಾನೂ ಆ ಜಾಗದಲ್ಲಿದ್ದೆ, ಒನ್ ಮಂತ್ ಎರಡು ಮಂತು ತ್ರೀ ಮಂತ್ಸು ಆಗಿದ ತಕ್ಷಣ ನಮ್ಗೇನು ಅನ್ಸುತ್ತೆ, ಇಲ್ಲ ಆಗ್ತಾಯಿಲ್ಲ ಬೇರೆ ಕಡೆ ಟ್ರೈ ಮಾಡೋಣ ಅಂತ ಒಂದು ಮೈಂಡ್ಸೆಟ್ ಬರುತ್ತೆ. ಬಟ್ ನೋ, ಆ ಥರ ಮಾತ್ರ ಮಾಡಬೇಡಿ. ನೀವು ಎಲ್ಲೇ ತೋರಿಸ್ಕೊತಾರೆ ರೆಗ್ಯುಲರ್ ಆಗಿ ನೀವು ಅಲ್ಲೇ ಕಂಪ್ಲೀಟ್ ಕಂಪ್ಲೀಟಾಗಿ ತೋರಿಸ್ಕೊಳ್ಳಿ. ನಾನು ಹೇಳೋದು ಇದೇನೆ ಪ್ರತಿಯೊಬ್ರಿಗೂ. Same problems is I also feel same same. ತುಂಬ ಜನ ಇದೇ ಥರ ಕಮೆಂಟ್ ಮಾಡಿದ್ದೀರಾ. Don't worry, ನಿಮಗೆಲ್ಲ ಒಳ್ಳೇದಾಗೇ ಆಗುತ್ತೆ. ನನಗೂ ಕೂಡ ಒಳ್ಳೇದಾಗಿದೆ ಅಲ್ವಾ, ಆ ದೇವ್ರ ಮೇಲೆ ನಂಬಿಕೆ ಇಡಿ. ಆ್ಯಂಡ್ ನಿಮ್ಮ ಲೈಫ್ ಸ್ಟೈಲ್ನ ನಾನು ಹೇಳ್ದಾಗೆ ನಿಮ್ಮ ಲೈಫ್ ಸ್ಟೈಲ್ನ ಫಸ್ಟ್ನ ಫಸ್ಟ್ ಚೇಂಜ್ ಮಾಡ್ಕೊಳ್ಳಿ. ಹೆಲ್ದಿ ಫುಡ್ ತಿನ್ನಿ, ಹೆಲ್ದಿಯಾಗಿರಿ. ಹೆಲ್ದಿಯಾಗಿ ನೀವಿಲ್ಲ ಅಂದರೆ ಯಾಕೆ ಮಗು ಆಗಲ್ಲ ಅಂತ ನಾನು ಹೇಳ್ತೀನಿ. ಮೇಡಮ್, ನೀವು ಹೋಗಿದ್ದ ಹಾಸ್ಪಿಟಲ್ ಯಾವುದು ಮೇಡಮ್? ಹಾಗೆ ನಿಮ್ಮ ನಿಮ್ಮ ಹಾಗೆ ಪ್ರಾಬ್ಲಮ್ ಇದೆ, ಬಟ್ ನನಗೆ ಮಗು ಆಗಿಲ್ಲ ಮೇಡಮ್, ಪ್ಲೀಸ್ ಮೇಡಮ್ ಹೇಳಿ. ಹೇಳಿದ್ನಲ್ಲ, ನಾನು ಹೋಗಿದ್ದ ಹಾಸ್ಪಿಟಲ್ ಬಗ್ಗೆ ನಿಮಗೆ ಫುಲ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ವುಮೆನ್ಸ್ ಹಾಸ್ಪಿಟಲ್ ಅಂತ ಉಳ್ಳಾಲ್ ಮೇನ್ ರೋಡಲ್ಲಿರೋದು, ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಉಳ್ಳಾಲ್ ಮೇನ್ ರೋಡಲ್ಲಿರೋದು ವುಮೆನ್ಸ್ ಹಾಸ್ಪಿಟಲ್ ಅಂತ ನಾನು ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಲೊಕೇಶನ್ನ ಕೂಡ ಪಿನ್ ಮಾಡಿರ್ತೀನಿ. ಪ್ಲೀಸ್ ನೀವು ಆ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಳ್ಳಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಆಲ್ಮೋಸ್ಟ್ ಮೇಡಮ್ ನನಗೆ ಈ ಕ್ವಶನ್ಗೆ ನಾನು ಆನ್ಸರ್ ಮಾಡಿಲ್ಲ, ಯಾಕೆ ಅಂತ ನಿಮ್ಗೆ ಹೇಳ್ತೀನಿ ಇವಾಗ. ಮೇಡಮ್ ಸೇಮ್ ಪ್ರಾಬ್ಲಮ್, ನಿಮಗೆ ಟ್ಯಾಬ್ಲೆಟ್ ಯಾವ್ದು ಕೊಟ್ಟಿದ್ರು ಮತ್ತು ಒಬ್ಬೊಬ್ಬರು ಟ್ಯಾಬ್ಲೆಟ್ ಯಾವ್ದು ಕೊಟ್ಟಿದ್ರು ಹೇಳಿ ನಾನು ತೊಗೊತೀನಿ ಅಂತ ಕೇಳ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ನನಗೆ ಬಂದು ಅದು ಬಂದು ಟ್ಯಾಬ್ಲೆಟ್ ಬಂದು ಫೋಲಿಕ್ ಆ್ಯಸಿಡ್ ಕೊಡ್ತಾರೆ. ಆಲ್ಮೋಸ್ಟ್ ಪ್ರೆಗ್ನೆನ್ಸಿ ಜರ್ನಿ ಫುಲ್ಲಲ್ಲೂ ನಾವು ಫೋಲಿಕ್ ಆ್ಯಸಿಡ್ ನುಂಗ್ಲೇಬೇಕಾಗುತ್ತೆ. ಫೋಲಿಕ್ ಆ್ಯಸಿಡ್ಡು ಏನಕ್ಕೆ ಕೊಡ್ತಾರೆ ಅಂತ ಹೇಳಿದ್ರೆ ಹೆಲ್ದಿ ಆಗಿರಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಅಂದರೆ ನಮ್ಮ ಗರ್ಭಕೋಶ ಹೆಲ್ದಿ ಆಗಿರಲಿ ಅಂತ ಒಂದು ಕೊಡ್ತಾರೆ. ನೀವು ಯಾವ ಟ್ಯಾಬ್ಲೆಟ್ ಹೇಳಿ ಅಂದರೆ ನಿಮ್ಮ ಹೆಲ್ತ್ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡು. ನಮ್ಮ ನನ್ನ ಬಾಡಿ ಇದೆ ಬೇರೆ ಥರ ಇರುತ್ತೆ, ನಿಮ್ಮ ನಿಮ್ಮ ಬಾಡಿ ಟೆಂಪ್ರೇಚರ್ ಆಗಿರ್ಬೋದು, ನಿಮ್ಮ ಬಾಡಿ ಹೆಲ್ತ್ ಕಂಡೀಷನ್ ಆಗಿರ್ಬೋದು ಬೇರೆ ರೀತಿ ಇರುತ್ತೆ. ಅದಕ್ಕೆಲ್ಲ ಸೂಟ್ ಆಗೋ ಥರ ಟ್ಯಾಬ್ಲೆಟ್ನ ಕೊಡ್ತಾರೆ. ನಾವು ಆಗ ಆ ರೀತಿಯೆಲ್ಲ ಹೇಳೋಕ್ಕೂ ಆಗಲ್ಲ. ಅಕಸ್ಮಾತ್ ನಾವು ಹೇಳಿ ಅದರಿಂದ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ಅದು ಪ್ರಾಬ್ಲಮ್ ಆಗುತ್ತೆ, ನಿಮಗೂ ಕೂಡ ಏನೂ ಪ್ರಾಬ್ಲಮ್ ಆಗಬಾರ್ದಲ್ವ. ಸೊ ಅದಕ್ಕೋಸ್ಕರ ನೀವು ನನ್ನ ಯಾವ ಟ್ಯಾಬ್ಲೆಟ್ ಅಂತ ಕೇಳೋದಕ್ಕಿಂತ ನೀವು ನಾನು ಹೇಳೋ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ, ಇಲ್ಲ ಒಳ್ಳೆ ಡಾಕ್ಟರ್ ಹತ್ರ ತೋರಿಸ್ಕೊಂಡು ನೀವು ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಕ್ಕ, ನನಗೆ ಏಯ್ಟ್ ಮಂತ್ಸ್ ಬೇಬಿ ಇದೆ, ಈಗ ತ್ರೀ ಮಂತ್ಸಿಂದ ಪೀರಿಯಡ್ಸ್ ಆಗಿ ಆಗಿರಲಿಲ್ಲ, ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಪಿ ಸಿ ಓ ಡಿ ಅಂತ ಇದ್ದಾರೆ, ಸೊಲ್ಯೂಷನ್ ಹೇಳಿ, ಇನ್ನೊಂದು ಬೇಬಿ ಆಗಲ್ವಾ?
ಆಗುತ್ತೆ, ನಿಜ ಆಗುತ್ತೆ. ಹೇಳ್ತಿಲ್ವ, ನನಗೆ ನನ್ನ P C O D ಸ್ಟಾ ನಾನು ಇನ್ನೂ ಮಗುನೇ ಆಗಿರಲಿಲ್ಲ, ಆಗಲೇ P C O D start ಆಗಿದ್ದು. ನನಗೂ ಒಂದು ಮಗು ಆಗಿದೆ ಅಲ್ವಾ. So P C O D ಆದರೆ ಮಗು ಆಗಲ್ಲ ಅಂತ ಯಾರು ಹೇಳಿದ್ದು? ಮಗು ಆಗೇ ಆಗುತ್ತೆ. ನಾ ಅದೇ ಹೇಳ್ತಾನೇ ಇರ್ತೀನಿ, ನಾನು ಪದೇ ಪದೇ ಹೇಳ್ತಿರ್ತೀನಿ. ಯಾಕಂದರೆ ಒಬ್ಬೊಬ್ರು ಕೆಲವೊಬ್ರು ಸ್ಕಿಪ್ ಮಾಡಿ ನೋಡೋದ್ರಿಂದ ವೀಡಿಯೋ ಕಂಪ್ಲೀಟಾಗಿ ಅರ್ಥ ಆಗಲ್ಲ. ಅದಕ್ಕೇ ಇನ್ನೊಂದ್ಸಲ ಹೇಳ್ತೀನಿ, ನಮ್ಮ ಲೈಫ್ ಸ್ಟೈಲ್ನ ಹೆಲ್ದಿಯಾಗಿ ಇಟ್ಕೊಂಡ್ರೆ, ನಾವು ಎಲ್ಲ ಥರ ಹೆಲ್ದಿಯಾಗಿದ್ದರೆ, ನಮ್ಮ ದೇಹನ ನಾವು ಶಕ್ತಿ ಅಂದರೆ ಸ್ಟ್ರಾಂಗಾಗಿ ಇಟ್ಕೊಂಡ್ರೆ ನಾವು ಪ್ರೆಗ್ನೆಂಟ್ ಆಗೋದಕ್ಕೆ ಚಾನ್ಸ್ ಇದೆ. P C O D problem ಇರೋರಿಗೆ ಹೇಳ್ತಾ ಇರೋದು, ಯಾಕಂದರೆ ನನಗೂ ಕೂಡ ಪಿ ಸಿ ಓ ಡಿ ಇತ್ತು. ಸೊ ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಎಷ್ಟು ಕಾಸ್ಟ್ ಆಯಿತು ಅಕ್ಕ, ಟ್ಯಾಬ್ಲೆಟ್ ಎಲ್ಲ ಕಂಟ್ರೋಲ್ ಆಯಿತಾ? ಹೌದು, ಟ್ಯಾಬ್ಲೆಟ್ ಅಂತ ಹೇಳಿದ್ರೆ ಅಲ್ವಾ, ಹೆಲ್ದಿಯಾಗಿರೋದಕ್ಕೆ ಟ್ಯಾಬ್ಲೆಟ್ ಕೊಡ್ತಾರೆ, ಮಗು ಆಗೋದಕ್ಕೆ ಯಾರು ಟ್ಯಾಬ್ಲೆಟ್ ಕೊಡಲ್ಲ. ಸೊ ನಾವು ಹೆಲ್ದಿಯಾಗಿರೋದಕ್ಕೆ ಟ್ಯಾಬ್ಲೆಟ್ ಕೊಡ್ತಾರೆ, ನಮ್ಮ ಹೆಲ್ತಲ್ಲಿ ನಮಗೆ ಏನೇನು ಹೆಲ್ತಲ್ಲಿ ಏನೇನು ಇಶ್ಯೂ ಇದೆ ಅದಕ್ಕೆ ಟ್ಯಾಬ್ಲೆಟ್ ಕೊಡ್ತಾರೆ. ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಚೇಂಜ್ ಮಾಡ್ಕೋಬೇಕು ಅನ್ನೋದನ್ನ ಟಿಪ್ಸ್ಗಳು ಕೊಡ್ತಾರೆ. ನೀವು ಈ ಥರ ನಮ್ಮ ನಮ್ಮ ವಿಡಿಯೋಯಿಂದ ತಿಳ್ಕೊಳ್ಳೋದಕ್ಕಿಂತ ನೀವು ಡಾಕ್ಟರ್ನ ನೀವು ಡೈರೆಕ್ಟಾಗಿ ಕನ್ಸಲ್ಟ್ ಮಾಡೋದ್ರಿಂದ ನಿಮಗೆ ಇನ್ನೂ ತುಂಬಾ ಉಪಯೋಗ ಆಗುತ್ತೆ ಅಂತ ನನಗನ್ಸುತ್ತೆ. ಆಲ್ಮೋಸ್ಟ್ ಜಾಸ್ತಿ ಕ್ವಶನ್, ಜಾಸ್ತಿ ಕಮೆಂಟ್ ಹಾಕಿರೋದು ಸೇಮ್ ಪ್ರಾಬ್ಲಮ್ ನನಗೂ, ಸೇಮ್ ಪ್ರಾಬ್ಲಮ್ ನನಗೂ ಅಂತ. Don't worry, ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ ನಿಮಗೆ ಒಳ್ಳೇದಾಗೇ ಆಗುತ್ತೆ, ಆಗುತ್ತೆ, ಹಾಗೇ ಆಗುತ್ತೆ. ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೋಬೋದಾ ಇಲ್ಲ ಇಂಗ್ಲೀಷ್ ಟ್ರೀಟ್ಮೆಂಟಾ? ಹೇಳಬೇಕು ಅಂದರೆ ಇದು ಟ್ರೀಟ್ಮೆಂಟೇ, ಟ್ರೀಟ್ಮೆಂಟ್ ಅಂದರೆ ಬೇರೆ ಥರ ಅರ್ಥ ಬರುತ್ತೆ. ಟ್ರೀಟ್ಮೆಂಟ್ ಅಂದರೆ ಇದು ಟ್ರೀಟ್ಮೆಂಟೇ ಅಲ್ಲ. ಪಿ ಸಿ ಓ ಡಿಗೆ ಬಂದು ನಾವು ನಮ್ಮ ಪಿ ಸಿ ಓ ಡಿ ಅಂದರೆ ನಮಗೆ ಏನು ಎಗ್ ರಿಲೀಸ್ ಆಗ್ತಾ ಇರುತ್ತೆ ಅಲ್ವಾ, ಅದನ್ನು ನಾವು ಕಂಟ್ರೋಲಾಗಿ ಎಗ್ ರಿಲೀಸ್ ಆಗೋದು ಹೆಲ್ದಿಯಾಗಿ ರಿಲೀಸ್ ಆಗಲಿ ಅಂತ ಅಷ್ಟೇ ನಾವು ಟ್ರೀಟ್ಮೆಂಟ್ ತೊಗೊತಾ ಇರ್ತೀವಿ. ಅಂದರೆ ಏನು ಹೆಲ್ದಿಯಾಗಿ ಎಗ್ ರಿಲೀಸ್ ಆಗೋದಕ್ಕೆ ಟ್ಯಾಬ್ಲೆಟ್ಸ್ಗಳನ್ನ ತೊಗೊತಾ ಇರ್ತೀವಿ ಬಿಟ್ಟರೆ ಟ್ರೀಟ್ಮೆಂಟ್ ಅಂತ ಯಾವ ಥರನೂ ತೊಗೊಳಲ್ಲ. ಅದೇ ಈ ಥರ ಟ್ಯಾಬ್ಲೆಟ್ ತೊಗೊತೀವಿ ಅಷ್ಟೇ. ಅದು ನನಗೆ ಗೊತ್ತಿಲ್ಲ, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಬಗ್ಗೆ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಂಡಿಲ್ಲ, ಅದಕ್ಕೋಸ್ಕರ. ಪಾಸಿಟಿವ್ ತೋರಿಸ್ತಿದೆ, ಸ್ಕ್ಯಾನ್ ಮಾಡಿಸಿದ್ರೆ ಇಲ್ಲ ಬೇಬಿ ಅಂತ ಹೇಳ್ತಿದ್ದಾರೆ. ಕೆಲವೊಂದು ಸಲ ಹೀಗಾಗುತ್ತೆ. ಏನಂತ ಹೇಳಿದ್ರೆ ಇದ್ರ ಬಗ್ಗೆನೂ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ. ಇವಾಗ ನಮಗೆ ನಾವು ಪಾಸಿಟಿವ್ ಇದು ಟೆಸ್ಟ್ ಮಾಡ್ತೀವಿ ಅಲ್ವಾ, ಎಚ್ ಸಿ ಜಿ ಜಾಸ್ತಿ ಇದ್ದರೆ ನಮ್ಮ ಬಾಡಿಲಿ ಅವಾಗ ಕೆಲವೊಂದು ಸಲ ಪಾಸಿಟಿವ್ ತೋರಿಸುತ್ತಂತೆ. ಏನಂದರೆ ಎಚ್ ಸಿ ಜಿ ಜಾಸ್ತಿ ಆಗೋದೇ ಪ್ರೆಗ್ನೆಂಟ್ ಇರೋರಿಗೆ, ಬಟ್ ಒಂದೊಂದು ಸಲ ಆ ರೀತಿಯೂ ಆಗುತ್ತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನನಗೆ ಪಕ್ಕಾ ಗೊತ್ತಿಲ್ಲ. ಪ್ಲೀಸ್ ಹೆಲ್ಪ್ ಮೀ, ಯಾವ ಟ್ಯಾಬ್ಲೆಟ್ ಅಂತ ಹೇಳಿ ಪ್ಲೀಸ್ ಹೆಲ್ಪ್ ಮೀ ಅಂತ ಕಳಿಸಿದ್ದಾರೆ ಸೌಜನ್ಯ ಯಾದವ್ ಅವರು. ಆ ಸೌಜನ್ಯ ಅವರೇ, ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಟ್ಯಾಬ್ಲೆಟ್ನ ಆ ರೀತಿ ಎಲ್ಲ ಹೇಳೋಕ್ಕಾಗಲ್ಲ, ಹೇಳಿದ್ರೆ ನೀವು ತಗೊಳ್ಬಾರ್ದು ಆ ಥರ. ಯಾರೇ ಒಬ್ಬರು ಬಂದು ಯೂಟ್ಯೂಬ್ ಚಾನಲಲ್ಲಿ ಕುತ್ಕೊಂಡಿದ ತಕ್ಷಣ ಒಂದು ಟ್ಯಾಬ್ಲೆಟ್ ಹೆಸರು ಹೇಳಿದ ತಕ್ಷಣ ಅದನ್ನು ನೀವು ನುಂಗಬಾರ್ದು. ಅದೇಗೆ ನೀವು ಹೆಲ್ತ್, ನಿಮ್ಮ ಹೆಲ್ತನ್ನು ನೀವು ಯಾರನ್ನೂ ನೋಡಿದರೆ ಟ್ಯಾಬ್ಲೆಟ್ ಕೇಳಿ ನುಂಗೋಕ್ಕಾಗತ್ತೆ ಅಲ್ವಾ? ನಿಮ್ಮ ಹೆಲ್ತ್ನ ನೀವು ಡಾಕ್ಟರ್ ಹತ್ರ ತೋರಿಸಿ, ಅವ್ರು ಯಾವ ರೀತಿ ಟ್ಯಾಬ್ಲೆಟ್ ಕೊಡ್ತಾರೆ ಅದು ಬೆಟರ್ ಅಂತ ಅನಿಸುತ್ತೆ ನನಗೆ. My story is also same.
ಶ್ರುತಿ ಅವರು ಇದೇ ಕಳಿಸಿದ್ದಾರೆ, ಏನು treatment ತೊಗೊಂಡ್ರಿ ಆ್ಯಂಡ್ ಎಲ್ಲಿ ತೋರಿಸಿದ್ರಿ? ನಾನು ಬಂದು ಬ್ಯಾಂಗ್ಳೂರು ಯೂನಿವರ್ಸಿಟಿ Ullal Main ರೋಡಲ್ಲಿ ವುಮೆನ್ಸ್ ಹಾಸ್ಪಿಟಲಲ್ಲಿ ತೋರಿಸಿದ್ದು. ಶು Sunita Sharma ಡಾಕ್ಟರ್ ಹತ್ರ. ತುಂಬ ಚೆನ್ನಾಗಿ ನೋಡ್ತಾರೆ, ತುಂಬ ಫ್ರೆಂಡ್ಲಿ ಡಾಕ್ಟರು, ತುಂಬಾ ಫ್ರೆಂಡ್ಲಿ ಡಾಕ್ಟರು. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ, treatment ಯಾವ ರೀತಿ ತೊಗೊಂಡ್ರಿ ಅಂತಲ್ಲ, ಎಲ್ಲ ನಾನು ಟ್ಯಾಬ್ಲೆಟೇ ನುಂಗಿರೋದು. ಟ್ಯಾಬ್ಲೆಟ್ ನುಂಗಿ ಅವ್ರು ಯಾವ ರೀತಿ ನನಗೆ ಹೆಲ್ದಿ ಟಿಪ್ಸ್ ಅಂದರೆ ಹೆಲ್ದಿ ಆಗಿರೋದು, ಯಾವ ಏನೇನು ತಿನ್ನಬೇಕು ಏನೇನು ತಿನ್ನಬಾರ್ದು ಅನ್ನೋದನ್ನ ಹೇಳ್ತಾರೆ. ನಾನು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋದೆ ಅಷ್ಟೇ. ಅದನ್ನು ಬಿಟ್ಟು ನಾನು ಇನ್ಯಾವ ಥರನೂ ಏನು treatment ತೊಗೊಳ್ಳಿಲ್ಲ. ನೆಕ್ಸ್ಟ್, ನಾನು ನ್ಯೂ ಸಬ್ಸ್ಕ್ರೈಬರ್ ನಾನು ನ್ಯೂ ಸಬ್ಸ್ಕ್ರೈಬರ್ ಮತ್ತು ಮ್ಯಾರೇಜ್ ಆಗಿ ಫೋರ್ ಇಯರ್ಸ್ ಆಯಿತು, ಇನ್ನೂ ಕನ್ಸೀವ್ ಆಗಿಲ್ಲ, ನನಗೂ ಪಿ ಸಿ ಓ ಡಿ ಇದೆ ಅಂತ ಹೇಳಿ ಡಾಕ್ಟರ್ ಕನ್ಸಲ್ಟ್ ಮಾಡಿ treatment ತೊಗೊಂಡ್ರು. ಒನ್ ಇಯರ್ ಆಯಿತು, ಪೀರಿಯಡ್ ರೆಗ್ಯುಲರ್ ಆಗಿ, ಬಟ್ ಈಗ ಒನ್ ಮಂತ್ ಲೆವೆನ್ ಡೇಸ್ ಆಯಿತು, ಚೆಕಪ್ ಮಾಡಿದೆ ನೆಗೆಟಿವ್ ಬಂತು. ಸೊ ಈಗ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಸಿಸ್ಟರ್, ಹೆಲ್ಪ್ ಮೀ. ಸಿಸ್ಟರ್, ನಾನು ಕೂಡ ಏನಂತ ಹೇಳ್ತಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆಲವೊಂದು ಸಲ ತಾ ತಾಳ್ಮೆನ ಕಳ್ಕೊಂಬೇಡಿ. ನಾವು ಎಷ್ಟು ತಾಳ್ಮೆಯಿಂದ ಇರ್ತೀವೋ ಅಷ್ಟೇ ಒಳ್ಳೆಯದು. ಏನಂತ ಹೇಳಿದ್ರೆ ಕೆಲವೊಂದು ಸಲ ಲೇಟ್ ಆಗ್ಬೋದು, ಹಾಗಂತ ನಿಮ್ಮ ತಾಳ್ಮೆನ ನೀವು ಕಳ್ಕೊಬೇಡಿ ಮತ್ತು ಆ ಡಾಕ್ಟ್ರ್ ಮೇಲೆ ನಂಬಿಕೆನೂ ಕಳ್ಕೊಬೇಡಿ. ಕೆಲವೊಂದು ಸಲ ನಮ್ಮ ದೇಹ ಟ್ರೀಟ್ಮೆಂಟ್ನ ತಗೊಳ್ಳೋದಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ಹೊರತು ನಿಮಗೆ ಮಗುನೇ ಆಗಲ್ಲ ಅಂತೆಲ್ಲ ಏನಿಲ್ಲ. ಪಿ ಸಿ ಓ ಡಿ ಇದ್ದರೆ ನಾನು ಹೇಳ್ತಾ ಇರೋದು. Please say which hos which doctor and hospital ಅಂತ ಒಬ್ಬರು ಕಳಿಸಿದ್ದಾರೆ. ಅದೇ ಹೇಳ್ತಿದ್ದೀನಲ್ಲ, Doctor Sunita Sharma doctor, Bangalore university, Ullal Main Road. ನಾನು ಪದೇ ಪದೇ ಇದನ್ನು ಹೇಳ್ತಿರೋದು ಒಂದೇ ಕಾರಣ, ತುಂಬ ಜನ ಕೇಳ್ತಾ ಇದ್ದಾರೆ, ಅದಕ್ಕೋಸ್ಕರನೇ ಈ ಡಾಕ್ಟರ್ ನೇಮ್ನ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಸ್ಕಿಪ್ ಮಾಡಿ ನೋಡ್ತೀರಾ, ಸೊ ಅದಕ್ಕೋಸ್ಕರ ನನಗೆ ನೀವು ಸ್ಕಿಪ್ ಮಾಡಿ ನೋಡಿ ನೋಡದೇ ಇದ್ರೂ ಪರವಾಗಿಲ್ಲ, ಈ ಮಾಹಿತಿ ನಿಮ್ಮೆಲ್ಲರಿಗೂ ಗೊತ್ತಾಗಬೇಕು ಅಂತ ನಾನು ಒಂದೇ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಕ್ಕ ಪ್ಲೀಸ್ ರಿಪ್ಲೈ ಮಾಡಿ, ನಂದು same P C O S, three months tablet ಹೇಳಿದ್ರು, ಚೈನ್ ಚೆನ್ನಾಗಿ ಇರೋಕ ಇರೋಕಾದ್ಯ ತೋರಿಸ್ ಚೆನ್ನಾಗಿರೋ ಕಡೆ ತೋರಿಸ್ತಿದ್ವಿ. ಫೋರ್ ಮಂತ್ಗೆ ಬೇಬಿ ಮಾಡೋ ಪ್ಲ್ಯಾನ್ ಹೇಳಿದ್ರು ಡಾಕ್ಟರ್. ನನಗೆ ಈ ಮಂತ್ ಏಯ್ಟೀನ್ಗೆ ಇತ್ತು, ಬಟ್ ಹಾಸ್ಪಿಟಲ್ಗೆ ಹೋದೆ ಮೇಡಮ್, ಸರಿಮಾ ವೆಯ್ಟ್ ಮಾಡು ಮುಹೂರ್ತ ಅಂದರು. ತುಂಬ ಉದ್ದ ಹೇಳಿದ್ದೀರ, ಬರೋಕೆ ಹೇಳಿದ್ರು. ಕಲಾವಿತ ಪ್ರವಾಸ ವೇಟಿಂಗ್ ಮಾಡು, ಮೂರು ಡೇಸ್ ಆಯಿತು ಹೇಳಿದ್ದಾರೆ ಅಕ್ಕ, ಆಗುತ್ತಾ ಪಾಪು? ನಾನು ಹೇಳಿ ಅದನ್ನೇ ಹೇಳ್ತಿದ್ದೀನಿ, ಖಂಡಿತ ಆಗುತ್ತೆ, ತಾಳ್ಮೆಯಿಂದ ಇರಿ ಅಷ್ಟೇ. ನಮ್ಮ ನಾವು ಪಿ ಸಿ ಓ ಡಿಯಲ್ಲಿ ಮಾಡಬೇಕಾಗಿರೋದು ಒಂದೇ, ಆ ಡಯಟ್ ಈ ಡಯಟ್ ಮಾಡೋದಕ್ಕಿಂತ ನಮ್ಮ ಲೈಫ್ ಸ್ಟೈಲ್ನ ಹೆಲ್ದಿಯಾಗಿ ಇಟ್ಕೋಬೇಕು ಅಷ್ಟೇ. ಡಯಟ್ ಅಂತ ಹೇಳಿದ್ರೆ ನೀವು ವಾಕ್ ಮಾಡಿ ಸಾಕು. ನಿಮಗೆ ವಾಕ್ ಮಾಡೋಕ್ಕಾಗಿಲ್ಲ ಅಂದರೆ ಮನೇಲೇ ಒಂದು ಸ್ಕಿಪ್ಪಿಂಗ್ ತಂದು ಸ್ಕಿಪ್ಪಿಂಗ್ ಮಾಡಿ ಸಾಕು ಸಾಕು. ನಾನು ಹೇಳ್ತಾ ಇಲ್ವ, ಒಂದು ತ್ರೀ ಮಂತ್ಸ್ ರೆಗ್ಯುಲರಾಗಿ ನೀವು ಸ್ಕಿಪ್ಪಿಂಗ್ ಮಾಡಿ, ರೆಗ್ಯುಲರಾಗಿ ವಾಕ್ ಮಾಡಿ. ಸ್ಕಿಪ್ಪಿಂಗ್ ಇಲ್ಲ ಅಂದರೆ ವಾಕ್ ಮಾಡಿ, ಬೆಳಗ್ಗೆ ಮಾರ್ನಿಂಗು ಒಂದು ಟೆನ್ ತೌಸಂಡ್ ಸ್ಟೆಪ್ಸ್ ಇಡಿ, ನಿಜವಾಗ್ಲೂ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನೀವು ಹೆಲ್ದಿಯಾಗಿರ್ತೀರ. ನಾನು ಕೂಡ ಇದನ್ನೆಲ್ಲ ಮಾಡಿದ್ದೀನಿ, ಅದಕ್ಕೆ ನಿಮಗೆ ಈ ಇದನ್ನ ಒಂದು ಕೆಲವೊಂದು ಟಿಪ್ಸ್ನ ಹೇಳ್ತಿದ್ದೀನಿ.
ನೀವು ಯಾವ ಟ್ಯಾಬ್ಲೆಟ್ ತೊಗೊಂಡ್ರಿ? Thank you madam, same problem. Welcome. Hi dear, I am Akshata from like from and I got new election. I also this thing memories precautions moment in girls life. ಹೌದು ನಿಜ. ಈ ಈ ಒಂದು ಟೈಮ್ಗಳೇ ಹೆಣ್ಮಕ್ಳು ಲೈಫಲ್ಲಿ ಒಂಥರ ಬೆಸ್ಟ್ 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 ಮೂಮೆಂಟ್ ಅಂತ ಹೇಳ್ಬೋದು. ಇದನ್ನೆಲ್ಲ ಅನುಭವಿಸಿ ಮಗುನ ಮಾಡ್ಕೊಂಡಾಗ ಆಗೋ ಖುಷಿನೇ ಬೇರೆ ಥರ ಇರುತ್ತೆ. ನಾವು ಮದುವೆ ಆಗಿದ ತಕ್ಷಣ ಪ್ರೆಗ್ನೆಂಟ್ ಆಗೋದು ಕಾಮನ್ನು, ಪ್ರೆಗ್ನೆಂಟ್ ಆದಮೇಲೆ ಮಗು ಆಗೋದು ಕಾಮನ್ನು. ಆದರೆ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಮಗು ಮಾಡ್ಕೊಂಡಾಗ ಆ ಮೆಮೊರೀಸ್ ಎಲ್ಲ ಇರುತ್ತಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಯಾವ ಹಾಸ್ಪಿಟಲ್ ಯಾವ ಹಾಸ್ಪಿಟಲ್ಲು ನಿಜ ಅಕ್ಕ ಇದು ನನಗೂ ಸೇಮ್ ಪ್ರಾಬ್ಲಮ್ ಅಂತ ಎಷ್ಟೋ ಜನ ಕಳಿಸಿದ್ದಾರೆ. ಮತ್ತು ನೀವು ಯಾವ ಡಾಕ್ಟರ್ ಕನ್ಸಲ್ಟ್ ಮಾಡಿದ್ದು ಅವ್ರ ಡೀಟೇಲ್ಸ್ ಕೊಡಬೇಕು. ಖಂಡಿತ ಈ ವಿಡಿಯೋ ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ಅದು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ನಲ್ಲಿ. Doctor name, doctor contact number ಮತ್ತು Ullal Main Rd ಏನು address ಇದೆ ಡೀಟೇಲಾಗಿ ಹಾಕ್ತೀನಿ, ಲೊಕೇಶನ್ ಕೂಡ ಟ್ಯಾಗ್ ಮಾಡ್ತೀನಿ. ಪ್ಲೀಸ್ ಹೋಗಿ ಚೆಕಪ್ ಮಾಡಿಸ್ಕೊಳ್ಳಿ, ನಿಮಗೆ ಒಳ್ಳೆ ಒಳ್ಳೆಯದಾಗುತ್ತೆ. ಆದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ತಾಳ್ಮೆ ಆಗಿರಿ, ಏನೇ ಆಗಲಿ ತಾಳ್ಮೆ ಆಗಿರಿ ಅಷ್ಟೆ. ನಿಮ್ಮ ಏಜ್ ಎಷ್ಟು ಅಂತ ಕೇಳಿದ್ದಾರೆ ಒಬ್ಬರು. ನನ್ನ ಏಜು ಇವಾಗ ಬಂದು twenty eight. Nice talking, thank you. ನನಗೂ ಈಗ ಆಗಿತ್ತು, ಬಟ್ ನನಗೂ ಮಗು ಆಯಿತು ಮದುವೆ ಆಗಿ ಟೂ ಇಯರ್ಸ್ ಆದಮೇಲೆ. ನೋಡಿದ್ರ ಇದೇ ಥರನೇ ಅಷ್ಟೆ. ತುಂಬ ಜನ ಏಜ್ ಎಷ್ಟು ನಿಮಗೆ ಅಂತ ಕೇಳಿದ್ದಾರೆ. ನನಗೆ ಮಗು ಆದಾಗ ನನಗೆ ಬಂದು ಟ್ವೆಂಟಿ ತ್ರೀ ಆಗಿತ್ತು. ಈಗ ಬಂದು ನನಗೆ ಟ್ವೆಂಟಿ ಏಯ್ಟ್. ನನ್ನ ಮಗಂಗೆ ಆಲ್ರೆಡಿ ಆರು ವರ್ಷ ಆಗ್ತಾಯಿದೆ. ನಿಮ್ಮ ಪ್ರಾಬ್ಲಮೇ ನನಗೂ ಕೂಡ ಅನುಭವಿಸ್ತಾ ಇದ್ದೀನಿ. ದೇವರು ಯಾವಾಗ ಆಶೀರ್ವಾದಿಸ್ತಾನೋ ಗೊತ್ತಿಲ್ಲ. ಖಂಡಿತ ಒಳ್ಳೇದಾಗುತ್ತೆ ಸಿಸ್ಟರ್ ನಿಮಗೆ. ಕ ನಾನು ಈ ವಿಡಿಯೋ ಮಾಡಾಕಿದ್ಮೇಲೆ Sunita Sharma ಮೇಡಮ್ ಹತ್ರ ಒಬ್ಬರು ಹೋಗಿ treatment ತೊಗೊಂಡು ಪ್ರೆಗ್ನೆಂಟ್ ಕೂಡ ಆಗಿದ್ದಾರೆ. I think ಅವ್ರಿಗೆ ಈಗ ಮಗು ಆಗಿರುತ್ತೆ ಅಂತ. ಕಂಗ್ರ್ಯಾಟ್ಸ್. ನನಗಂತೂ ತುಂಬಾ ಖುಷಿ ಆಯಿತು ನನ್ನ ವಿಡಿಯೋ ನೋಡಿ ಡಾಕ್ಟರ್ ಡಾಕ್ಟರ್ನ ಮೀಟ್ ಮಾಡಿ ಹೋಗಿದ್ದೀರಾ ಅಂದರೆ ತುಂಬಾ ಖುಷಿ ಆಯಿತು. treatment price ಕೇಳಿದ್ದಾರೆ. ಹೇಳಬೇಕು ಅಂದರೆ ತುಂಬ ದೊಡ್ಡ ದೊಡ್ಡ ಹಾಸ್ಪಿಟಲ್ ಥರ ಎಲ್ಲ ಏನೋ ಆ ಮೇಡಮ್ಮು ನಿಮಗೆ ಟ್ರೀಟ್ ಮಾಡಲ್ಲ. ಏನು ನಾನು ನಾನಿರುವಾಗ ನನಗೆ ಟ್ರೀಟ್ಮೆಂಟು ನನಗೆ ಪ್ರೈಸ್ ಬಂದು ಆವಾಗಿನ ಏನಿತ್ತು ಅಂತ ಹೇಳಿದ್ರೆ ಅದೇ ಟ್ಯಾಬ್ಲೆಟ್ಗೆಲ್ಲ ಸೇರಿ ಒಂದು ಫೈವ್ ಹಂಡ್ರೆಡ್ ಆಗ್ತಿತ್ತು. ಫೀಸ್ ಬಂದು ಆವಾಗ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಏನೋ ಇತ್ತು ಅಂತ ಇತ್ತು. ನಂಗೆ ಅಷ್ಟು ನೆನಪಿಲ್ಲ, ಆದರೆ ತೌಸಂಡ್ ಒಳಗೇ ಎಲ್ಲ ಆಗುತ್ತೆ ಖಂಡಿತವಾಗ್ಲೂ. ನಿಮ್ಮ ಬೇರೆ ಬೇರೆ ಎಲ್ಲೆಲ್ಲೋ ತೋರಿಸೋದಕ್ಕಿಂತ ಒಂದು ಒಳ್ಳೆ ಡಾಕ್ಟರ್ ಹತ್ರ ತೋರಿಸಿ ಅಂತ ಅಷ್ಟೇ ನನ್ನ ಒಪಿನಿಯನ್. ನನಗೂ ಇರ್ರೆಗ್ಯುಲರ್ ಪೀರಿಯಡ್ಸ್. ಹಾಗೆ ನಾನು ಈ ಇವತ್ತಿಗೆ ಸಾಕು ಅಂತ ಅನಿಸುತ್ತೆ. ತುಂಬ ಕ್ವಶನ್ಸ್ ಅದೇ ಇದೆ, ಏನು ಟ್ಯಾಬ್ಲೆಟು, ಡಾಕ್ಟರ್ ನೇಮ್ ಹೇಳಿ, ಅದು ಇದು ಅಂತ, ಪಿ ಸಿ ಓಡಿಗೆ ಏನು ಮಾಡಬೇಕು ಅಂತ. ಪಿ ಸಿ ಓಡಿಗೆ ನಂಬರ್ ಒನ್ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸಲ ಲಾಸ್ಟ್ ಸಲ ಹೇಳ್ತೀನಿ. ನಂಬರ್ ಒನ್ ಏನು ಅಂತ ಹೇಳಿದ್ರೆ ನಿಮ್ಮ ಲೈಫ್ ಸ್ಟೈಲ್ನ ಹೆಲ್ದಿಯಾಗಿ ಇಟ್ಕೋಬೇಕು. ನಂಬರ್ ಟೂ, ಜಾಸ್ತಿ ಕ್ವಶನ್ಸ್ ಏನು ಅಂತ ಹೇಳಿದ್ರೆ, address ಕೊಡಿ, ಡಾಕ್ಟರ್ ನೇಮ್ ಹೇಳಿ, ನೀವೆಲ್ಲಿ ತೋರಿಸಿದ್ದು. ಖಂಡಿತವಾಗ್ಲೂ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಫುಲ್ ಡೀಟೇಲ್ಸ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ನೋಡಿ, ತೋರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಆ್ಯಂಡ್ ನಂಬರ್ ತ್ರೀ, ಟ್ಯಾಬ್ಲೆಟ್ ಹೇಳಿ. ಟ್ಯಾಬ್ಲೆಟ್ನ ನಾನು ಖಂಡಿತವಾಗ್ಲೂ ಯಾರಿಗೂ ಹೇಳೋದಕ್ಕೆ ಇಷ್ಟಪಡಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಬಾಡಿ ಕಂಡೀಷನ್ನೇ ಬೇರೆ ಥರ ಇರುತ್ತೆ, ನನ್ನ ಬಾಡಿ ಕಂಡೀಷನ್ನೇ ಬೇರೆ ಥರ ಇರುತ್ತೆ ಅದು. ಮತ್ತು ಏನಂತ ಹೇಳಿದ್ರೆ, ಈ ವಿಡಿಯೋನ ನಾನು ಇಷ್ಟೇ, ನಾನು ಇಷ್ಟು ಕ್ವಶನ್ಗೆ ಆನ್ಸರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಏನೂ ಜಾಸ್ತಿ ಕೇಳೋದಕ್ಕೆ ಹೋಗಲ್ಲ. ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಲೈಫ್ ಸ್ಟೈಲ್ನ ಹೆಲ್ದಿ ಹೆಲ್ದಿಯಾಗಿ ಇಟ್ಕೊಳ್ಳಿ. ಪದೇ ಪದೇ ಇದನ್ನು ಹೇಳ್ತಾನೆ ಇರ್ತೀನಿ. ಹೆಲ್ದಿಯಾಗಿ ಇಟ್ಕೊಂಡ್ರೆ ನೀವು ಕೂಡ ಹೆಲ್ದಿಯಾಗಿರ್ತೀರ. ಫಸ್ಟು ನಾವು ಒಂದು ಮಗುಗೆ ಜನ್ಮ ಕೊಡಬೇಕು ಅಂತ ಹೇಳಿದ್ರೆ ಫಸ್ಟು ನಾವು ಸ್ಟ್ರಾಂಗ್ ಆಗಿರಬೇಕು, ನಮ್ಮ ಮನಸ್ಥಿತಿ ಸ್ಟ್ರಾಂಗ್ ಆಗಿರಬೇಕು. ಅದು ಯಾವಾಗ ಆಗುತ್ತೋ ಆಗ ನೀವು ಪ್ರೆಗ್ನೆಂಟ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಓಕೆ, ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. I think ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, love you all.